ನಮಸ್ಕಾರ ವೀಕ್ಷಕರೇ, H T V news ಕನ್ನಡಗೆ ಸ್ವಾಗತ. ನಾನು ಅದ್ವಿಕಾ.
ಮುದಗಲ್ ಪಟ್ಟಣದ ಡೈಮಂಡ್ ಡಾಬಾ ಬಳಿ ಇರುವ ಚಿನ್ನಪ್ಪ ದಂಡಾವತಿಯ ಅವರ ಹೊಲದಲ್ಲಿ ಬಸ್ ಪಲ್ಟಿಯಾಗಿ ಶಾಲಾ ವಿದ್ಯಾರ್ಥಿಗಳು ಸೇರಿದಂತೆ ಹಲವರಿಗೆ ಗಾಯಗೊಂಡ ಘಟನೆ ಇಂದು ಬೆಳಗ್ಗೆ ಹತ್ತು ಗಂಟೆ ಸುಮಾರಿಗೆ ಜರುಗಿದೆ. ಲಿಂಗಸೂಗೂರು ಸಾರಿಗೆ ಘಟಕದ ಬಸ್ಸು ಲೆಕ್ಕಿಹಾಳದಿಂದ ಮುದಗಲ್ ಮಾರ್ಗವಾಗಿ ಲಿಂಗಸಗೂರು ಪಟ್ಟಣಗೆ ಹೋಗುತ್ತಿರುವಾಗ ಡೈಮಂಡ್ ಡಾಬಾ ಬಳಿ ಬಸ್ಸಿನ ಮುಂದಿನ ಎಕ್ಸೆಲ್ ಕಟ್ಟಾಗಿರುವುದರಿಂದ ಚಾಲಕನ ನಿಯಂತ್ರಣ ತಪ್ಪಿ ಪಕ್ಕದ ಜಮೀನ್ವೊಂದರಲ್ಲಿ ಬಸ್ಸು ಪಲ್ಟಿಯಾಗಿದೆ. ಬಸ್ಸಿನಲ್ಲಿ ಮೂವತ್ತೇಳು ಮಹಿಳೆಯರು, ಮೂವತ್ಮೂರು ಜನವರಿ ವಿದ್ಯಾರ್ಥಿಗಳು, ಆರು ಜನ ಪುರುಷರು, ಒಂದು ಮಗು ಸೇರಿದಂತೆ ಎಪ್ಪತ್ತೇಳು ಜನರು ಪ್ರಯಾಣಿಸುತ್ತಿದ್ದರು. ಅದರಲ್ಲಿ ವಿದ್ಯಾರ್ಥಿಗಳು ಸೇರಿದಂತೆ ಸುಮಾರು ಹತ್ತಕ್ಕೂ ಹೆಚ್ಚು ಪ್ರಯಾಣಿಕರಿಗೆ ಗಾಯಗಳಾಗಿವೆ. ಬಸ್ಸಿನ ಚಾಲಕ ಬಸವರಾಜ್ ಅನ್ನುವವರಿಗೆ ಎದೆಗೆ ಪೆಟ್ಟು ಬಿದ್ದಿದ್ದು ಹೆಚ್ಚಿನ ಚಿಕಿತ್ಸೆಗಾಗಿ ಲಿಂಗಸ್ಗೂರು ಸರ್ಕಾರಿ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಘಟನಾ ಸ್ಥಳಕ್ಕೆ ಪಿಎಸ್ಐ ವೆಂಕಟೇಶ್ ಮಾಡಗೇರಿ ಭೇಟಿ ನೀಡಿ ಕ್ರಮ ಕೈಗೊಂಡಿದ್ದಾರೆ. ವಿದ್ಯಾರ್ಥಿಗಳಿಗೆ ಸಣ್ಣಪುಟ್ಟ ಗಾಯಗಳಾಗಿದ್ದು ಅವರನ್ನು ಮುದುಗಲ್ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಚಿಕಿತ್ಸೆ ಕೊಡಿಸಲಾಗಿದೆ. ಘಟನೆಗೆ ಬಸ್ ನಿರ್ವಹಣೆಯ ಕೊರತೆ ಮೇಲ್ನೋಟಕ್ಕೆ ಕಂಡು ಬರುತ್ತಿದೆ. ಸಾರಿಗೆ ಅಧಿಕಾರಿಗಳು ಇದರ ಬಗ್ಗೆ ಸೂಕ್ತ ಗಮನಹರಿಸಲು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಇಲ್ಲ, ಬ್ಯಾಟ್ರಿನೇ ಕಿತ್ತೀವಿ. ಇಲ್ಲ ಇಲ್ಲ.
Oh.
ಅದು
ಲಿಂಗಸೂರಿಗೆ
ಎಲ್ಲಿಂದ ಬಂತು ಸ್ವಲ್ಪ ಡೀಟೇಲ್ಸ್ ಹೇಳ್ರಿ.
ಲಕ್ಕಿಹಳ್ಳಿಯಿಂದ ಲಿಂಗಸೂರಿಗೆ ಹೊಂಟಿದ್ವಿ ರೀ. ಹಿಂಗಾಗಿ ಸ್ವಲ್ಪ ಅದೇನು ಎಕ್ಸೆಲ್ ಕಟ್ ಆಯ್ತು ಅಂತ ಹೇಳಿದ್ರು ಡ್ರೈವರ್. ರೈಟ್ ಸೈಡಿಗೆ ಗಾಡಿ ಹೊಡೆದೈತಿ.
ಟೋಟಲ್ ಎಷ್ಟು ಜನ ಇದೆ ಸರ್ ಬಸ್ಸಲ್ಲಿ?
ಟೋಟಲ್ ಎಪ್ಪತ್ತೇಳು ಜನ ಇದ್ದಾರೆ.
ಪುರುಷರು ಎಷ್ಟು?
ಹೆಣ್ಮಕ್ಳು ಮೂವತ್ತೇಳು ರೀ, ಪುರುಷರು ಒಂದು ಮೂವತ್ತ್ಮೂರು ಜನ. ಸಾಲಿ ಹುಡುಗ್ರು ಇದ್ವು ರೀ.
ಸಾಲಿ ಹುಡುಗ್ರು ಎಷ್ಟು?
ಮೂವತ್ತ್ಮೂರು ಜನ ಇದ್ದಾರೆ ಸ್ಟೂಡೆಂಟ್.
ಸೊ ಮತ್ತೇನು ಗಾಯ ಆಗ್ಯಾವ್ರು ಯಾರಿಗಾರ?
ಸಣ್ಣ ಪುಟ್ಟ ಸ್ವಲ್ಪ ತರ್ಚಿದಂಗೆ ಆಗ್ಯಾವ್ರಿ, ಯಾರಿಗೇನಾಗಿಲ್ಲ. ಆ ಡ್ರೈವರ್ಗೆ ಸ್ವಲ್ಪ ಎಡಭಾಗ ಆ ಗಿಡ ಬಡ್ದು ಬಲಭಾಗ ಏನ್ ಎಡಭಾಗ ಒಟ್ಟ ಕಟ್ಟಾಯ್ತು ರೀ, ಎದೆ ಕಟ್ಟಾಗಿ ಹಾಸ್ಪಿಟ್ಲಿಗೆ ಕಳಿಸಿ ನಮ್ಮ ಚಾಲರಾಜ ಅಂತೇಳಿ. ಅದೇನು ಎಕ್ಸೆಲ್ ಕಟ್ಟಾಯ್ತು, ಸ್ಟೇರಿಂಗ್ ಕಂಟ್ರೋಲ್ ಅನ್ಕಂಟ್ರೋಲ್ದಾಗ ಗಾಡಿ.
ಆಗಿತ್ತು ಇವತ್ತಿನ H T V news Kannada, Raichur ಜಿಲ್ಲೆ ಲಿಂಗಸೂಗೂರು ತಾಲೂಕು.